ಅಯ್ಯೋ, ಎಷ್ಟು ಕೊಂಡು ಪಾತ್ರೆ ಅದಾವ, ಇವನ್ನೆಲ್ಲ ತಿಕ್ಕೊಂಡ ಮತ್ತು ನೀರು ಬೇರೆ ತರಬೇಕು. ನೀರು ಬೇರೆ ಇಲ್ಲ ಕುಡಿಯಾಕ. ಎರಡು ದಿವ್ಸಕ್ಕೊಮ್ಮೆ ಮೂರು ದಿವ್ಸಕ್ಕೊಮ್ಮೆ ಬರ್ತಾವು. ಹ್ಞೂ, ಆಕಿಗೆ ಹೇಳ್ಬೇಕಂದ್ರೆ ಸರಸ್ವತಿಗೆ ಅತ್ತೆ ಆಕಿಗೆ ಏನಾರ ಹೇಳಿದ್ರೆ ಬೈತಾರೋ. ಎಲ್ಲಿ ಬಿಡು, ಸುಮ್ಮನೆ ನಾನು ತಿಕ್ಕೋತೀನಿ ಎಲ್ಲ. ಬುಟ್ಟಿ ನೀರು ಹಾಕೊಂಡ ಆಮೇಲೆ ಬಡ ಬಡ ತಿಕ್ಕಾಕ್ ಕುಂತ ಬಿಡ್ತಾನೆ. ಮತ್ತಿಲ್ಲ ಹೇಳೋದು ಕುಂದ್ರೋದು ಇದಾಗ್ತತಿ. ಅಲ್ಲ, ನೀನು ಯಾಕೆ ಬಂದಿ ಸರು? ನಾನು ತೊಳ್ಕೊತೀನಿ, ನೀನು ಹೋಗು. ಮತ್ತೆ ಅತ್ತೆ ಬಂದ್ರೆ ನನ್ನ ಬೈತಾರೋ. ಬೇಡ, ನೀನು ಹೋಗು.
ಇಲ್ಲ ಅಕ್ಕ, ನಾನು ತೊಳಿತೇನೆ. ಪಾಪ ಒಬ್ಬಾಕೆ ಎಷ್ಟಂತ ಮಾಡ್ತಿದ್ದಿ, ಇನ್ನ ಮತ್ತೆ ನೀರು ತರ್ಬೇಕಂತಿದಿ. ಆ, ಕೊಡಕ್ಕ, ನಾನು ಬಡ ಬಡ ತೊಳಿತೇನು, ತೊಳ್ ತೊಳ್ದ ಇಡ್ತೇನೆ. ನೀನು ತಿಕ್ಕಿ ಕೊಡಕ್ಕ. ಹೆಂಗೂ ಅಷ್ಟು ತೊಳೆದಿ, ಇನ್ನ ಅಷ್ಟದಾವಲ್ಲ, ನಿನಗೂ ಸ್ವಲ್ಪ ಜಲ್ದಿ ಜಲ್ದಿ ಆಗ್ತತಿ.
ಬೇಡ ಅಂದ್ರು ಕೇಳಂಗಿಲ್ಲ ಈ ಹುಡುಗಿ. ಆಯ್ತು ತಗೋ.
ಅಕ್ಕ, ನೀರಿಗೆ ಎಲ್ಲಿ ಹೋಗ್ಬೇಕಕ್ಕ ತರಾಕ?
ಆಚೆ ಕಡೆ ಹೋಗ್ಬೇಕು, ಅಲ್ಲಿ ಆಚೆ ಕಡೆ ಓಣ್ಯಾಗ. ಇವ ಇಲ್ಲಿ ಎರಡು ದಿನಕ್ಕೊಮ್ಮೆ ನೀರು ಬರ್ತಾವ ಸರಸ್ವತಿ, ಅದೊಂದ ನಿಗ್ಗರ್ ನೋಡಿಲ್ಲಿ.
ಎರಡು ದಿನಕ್ಕೆ ಒಂದ್ಸರಿ ಅಕ್ಕ? ಮತ್ತ ನೀರಿಲ್ಲ ಅಂದ್ರೆ ಹೆಂಗ್ ಮಾಡೋದಕ್ಕ ಮತ್ತ?
ಏನು ಮಾಡೋದು ಮತ್ತೆ? ಹಂಗ ಇದ್ದಷ್ಟು ಆಗತ್ ಮಾಡ್ಕೊಂಡು ಹೋಗೋದು ಮತ್ತೆ. ಇಲ್ಲ ಅಂದ್ರೆ ಅಲ್ಲಿ ಹೋಗಿ ಕೆರೆಗೆ ಹೋಗಿ ಇಲ್ಲ ಬಾವಿಗೆ ಹೋಗಿ ನೀರು ತೊಗೊಂಡು ಬರ್ಬೇಕು. ಸೇದ್ಕೊಂಡು ನೀರು ತೊಗೊಂಡು ಬರ್ಬೇಕಾದ್ರೆ ಸಾಕಾಗಿ ಹೋಗ್ತತ್ ನೋಡು.
ಹೌದು ಅಕ್ಕ, ಅಲ್ಲಿವರೆಗೂ ಹೋಗಿ ತಗೊಂಡ್ ಬರ್ಬೇಕು. ಅಮ್ಮ, ಇಲ್ಲಿ ನೀರಿಂದ ಬಾ ತೊಂದ್ರೆ ಐತ್ ಬಿಡಕ್ಕ ಹಂಗಾರ.
ಹ್ಞೂ, ನೀರಿಂದ ಒಂದ ಗೋಳಿಲ್ಲ, ಅದು ಬಿಟ್ರೆ ಬೇರೆ ಏನು ಗೋಳಿಲ್ಲ. ನೀರಿಂದ ಒಂದ ಗೋಳ ಐತ್ ನೋಡು. ಮತ್ತೆ ಇಲ್ಲಿ ಅಂಗಡಿಗಳು ಎಲ್ಲ ದೂರ ನೋಡು ಸರಸ್ವತಿ.
ಹೌದಕ್ಕ, ನಾನು ಬಂದಾಗಿಂದ ಇಲ್ಲಿ ಒಂದು ಅಂಗಡಿ ನೋಡಿಲ್ಲ, ಎಲ್ಲ ದೂರ ಇರ್ಬೋದಿಲ್ಲೆಲ್ಲ. ಎಲ್ಲೋದ್ರಕ್ಕ ಶ್ವೇತಾ ಮತ್ತೆ ಗುಂಡಣ್ಣ? ಕಾಣ್ತಾ ಬರಲ್ಲ.
ಒಳಗಡೆ ಆಟ ಆಡತಿರ್ಬೇಕು ಅಲ್ಲೇ, ನಾನು ನೋಡೇ ಇಲ್ಲ. ಆ, ಊಟ ಮಾಡಿದಿಲ್ಲ, ರೊಟ್ಟಿ ತಿಂದ ತಕ್ಷಣ ಅವನ ಬಡ ಬಡ ಮೊಸರು ತಿಕ್ಕಿರ ಆಯ್ತಂತೆ. ನಾನು ಹೊರಗೆ ಬನ್ನಿ, ನೋಡೇ ಇಲ್ಲ ನೋಡು ನಾನು ಅವ್ರನ್ನ.
ಹೌದನಕ್ಕ, ನಾನು ನೋಡೇ ಇಲ್ಲ ಅಕ್ಕ, ಕೇಳೀನಿ. ಅತ್ತಿರ ಏನ್ ಮಾಡತ್ತಾರೇನೋ ಮತ್ತೆ. ಅದು ಅಲ್ಲಕ್ಕ ಹಂಗಾರ. ಆ, ಆಯ್ತು ಅಕ್ಕ, ಇವನ್ನೆಲ್ಲ ಒಳಗಿಟ್ಬಿಡ್ಲಿ ಅಕ್ಕ ಅಲ್ಲಿ.
ಹ್ಞೂ ಸರ್, ಏ ಅಲ್ಲಿಡು, ನಾನು ನೀರು ತೊಗೊಂಬರಕ್ಕೆ ಹೋಕ್ಕನೆ.
ಅಮ್ಮ ಅಮ್ಮ, ಏನ್ ಮಾಡ್ತಾ ಇದ್ದೀರಾ ಅಮ್ಮ? ಯಾಕೆ ಗುಂಡ, ಏನಾಯ್ತು? ಯಾಕ ಅಮ್ಮ ಬಾಳ ತನ ಕಾಣ್ದಕ್ಕ ಬೇಜಾರಾಯ್ತಾ ನಿಂಗೆ? ಇಲ್ಲ ಚಿಕ್ಕಮ್ಮ, ಅದು ನಂಗ ಯಾಕೋ ವಾಂತಿ ಬಂದಂಗ ಆಗತೈತಿ, ಅದಕ್ಕೆ ಅಮ್ಮನ್ ಕರ್ಯಾಕ್ ಬನ್ನಿ.
ಹೌದಾ ಗುಂಡ, ಇಲ್ಲಿ ಬಾಪ ನೀನು. ಯಾಕೆ ಗುಂಡಣ್ಣ, ಏನಾಯ್ತು?
ಅಮ್ಮ, ನಂಗೆ ಯಾಕೋ ಜ್ವರ ಬಂದವಮ್ಮ, ವಾಂತಿ ಆದಂಗ ಆಗತೈತಿ, ಅದಕ್ಕೆ ನಿನ್ನಂತೆ ಬನ್ನಿ ಅಮ್ಮ ನಾನು. ಅಕ್ಕ, ನೀ ಕರ್ಕೊ ಅನ್ನ, ನಾನೆಲ್ಲ ಒಳಗಿಟ್ಟು ಬರ್ತೇನಕ್ಕ.
ಸರಿ ಸರಿ, ಆಯ್ತು ಸರಸ್ವತಿ. ಹೌದಲ್ಲ ಬಂಗಾರ, ಎಷ್ಟು ಮೈ ಸುಡ ಆತಪ್ಪ ನಿಂದು.
ಅಯ್ಯೋ ಯಾಕುಂಡ ಏನಾಯ್ತು? ವಾಂತಿ ಆಗತ್ತೈತಿ ಅಪ್ಪ ನಿಂಗ? ಬಾ ಇಲ್ಲಿ ಬಾ, ನನ್ನಂತೆಗ್ ಬಾ.
ಅಮ್ಮ ನಂಗೆ ವಾಂತಿ ಆದಂಗ ಆಗತ್ತಮ್ಮ ನಂಗೆ. ಅಕ್ಕ ಅವನ ಒಳಗಾರ ಕರ್ಕೊಂಡ್ ಬಾ, ಸ್ವಲ್ಪ ಅಲ್ಲೇ ಮಲಗಿಸ್ ಬಾ. ತಣ್ಣೀರ್ ಪಟ್ಟಿಯಾರ ಹಚ್ಚಂತೆ.
ಹ್ಞೂ ಕರ್ಕೊಂಬರ್ತೇನೆ ಸರಸ್ವತಿ. ಬಾ ಇಲ್ಲಿ ಗುಂಡನ, ಬಾಯ್ ತೊಳಿತೀನಿ. ಅಯ್ಯೋ ಯವ್ವ, ಎಷ್ಟು ಮೈ ಸುಡಾತೆ ಗುಂಡನ. ಬಾ ಒಳಗೆ ತಣ್ಣೀರು ಪಟ್ಟಿ ಹಸ್ತ ನಡಿ.
ಅಮ್ಮ ನಂಗೆ ಚಳಿ ಬಾಳ ಆಗತ್ತಮ್ಮ. ಅಕ್ಕ ಒಳಗೆ ಕರ್ಕೊಂಡ್ ಬಾ ಅಕ್ಕ, ತಣ್ಣೀರ್ ಪಟ್ಟಿ ಹಚ್ಚಂತೆ ಚಾಪಿ ಹಚ್ತಾನ ಬಾ ಅಕ್ಕ, ಅದ್ರ ಮೇಲೆ ಮಲಗಿಸ್ತಿ ಅಥವಾ ಅಲ್ಲೇ ರೂಮ್ನಾಗ ಮಲಗಿಸ್ಬಿಡ್ತೀವಿ ಅಕ್ಕ?
ಅಲ್ಲೇ ರೂಮ್ನಾಗ ಮಲಗಿಸ್ತೀನಿ ಬಿಡು ಸರಸ್ವತಿ, ಸುಮ್ಮನೆ ಇಲ್ಲಿ ಹಾಲ್ನಾಗ ಬೇಡ, ಅಲ್ಲೇ ರೂಮ್ನಾಗ ಬೆಚ್ಚಗೆ ಮಕ್ಕೋತಾನು ನಡಿ, ಅಲ್ಲೇ ಹೋದ್ರಾಯ್ತು.
ಅಕ್ಕ ಜ್ವರ ಭಾಳ ಬಂದವನ ಅಕ್ಕ?
ಹೌದು ಸರಸ್ವತಿ, ಭಾಳ ಬಂದ ಜ್ವರ. ಸ್ವಲ್ಪ ತಣ್ಣೀರು ಪಟ್ಟಿ ಹಚ್ತಾನು. ಇನ್ನು ನೀರು ಬೇರೆ ತರಬೇಕಿವ, ಇನ್ನು ನೀರು ಬೇರೆ ತರಬೇಕು. ಇವತ್ತು ಹೋಗಿ ತರಲಿಲ್ಲ ಅಂದ್ರೆ ಮತ್ತೆ ಎರಡು ದಿನ ಬಿಟ್ಟು ನೀರು ಬರ್ತಾವು. ಏನು ಮಾಡ್ಬೇಕನೇವ, ನನಗರ ಸಾಕಾಗ್ಬಿಟ್ಟತ್ ನೋಡಿ. ಈ ಹುಡುಗರ ನೀರ್ನ್ಯಾಗ ಆಟ ಆಡಿ ಇಂಥದ್ದೆಲ್ಲ ಮಾಡ್ಕೊಂಡ್ಬಿಡ್ತಾವು. ಈಗ ನಾನು ಒದ್ದಾಡ್ಬೇಕು ನೋಡು, ಏನು ಮಾಡೋದು? ಆಕೆ ಒಬ್ಬ ಕೆಲವು ಯಾನ ಶ್ವೇತಿ ಹೋಗ್ಬಿಟ್ಟಾಳ ನೋಡು. ಇವ್ರನ್ನ ಹಿಡ್ಕೊಳ್ಳೋದ್ರಾಗ ನನಗರ ಸಾಕಾಗಿ ಹೋಗ್ಬಿಟ್ಟದ ನೋಡು ಜೀವನ.
ಇಲ್ಲಿ ಬಿಡಕ್ಕ, ಹಂಗೆ ಯಾಕಂತಿ? ನಾ ಹೋಗಿ ತೊಗೊಂಬರ್ತೀನಿ ತಗೋಕ ನೀರು. ಆ, ನಿನ್ನ ಗುಂಡು ನೋಡ್ಕೋ, ಎಲ್ಲಿ ಹೇಳಕ್ಕ ಅದು ನಾನು ಹೋಗಿ ತೊಗೊಂಡ್ ಬರ್ತೀನಿ. ಆ, ಅತ್ತಿರು ಇಲ್ಲ, ಆ, ಅತ್ತಿರು ಬರೋ ಅಷ್ಟೊತ್ತಿಗೆ ನಾನು ಹೋಗ್ಬೇಕಾರೆ ತೊಗೊಂಡ್ ಬರ್ತೇನೆ ನೀರು.
ಬೇಡ ಯವ್ವ ಬೇಡ, ಮತ್ತೆ ಎಲ್ಲಿ ಸುಮ್ಮ ಮತ್ತೆ ನೀನು ಕಳ್ಸೇನಂತ ಗೊತ್ತಾದ್ರೆ ಅತ್ತಿ ಎಲ್ಲ ಮತ್ತೆ ನನ್ನ ಜೊತೆ ಜಗಳ ತಕೊಂಡು ನಿಂತು ಬಿಡ್ತಾರು. ಬೇಡ ತಗೋ, ನಾನು ಹೋಗ್ತಾನೆ, ನೀನ ಬೇಕಿದ್ರೆ ಗುಂಡು ನೋಡ್ಕೊಂತ ಇಲ್ಲೇ ಇರು.
ಅಯ್ಯ ಅಕ್ಕ, ಅವ್ರು ಎಲ್ಲೋ ತಗೋ ಅಕ್ಕ, ಎಲ್ಲಿ ಹೋಗಿದಾರೇನೋ ಗೊತ್ತಿಲ್ಲ. ಅವ್ರು ಬರೋ ಅಷ್ಟೊತ್ತಿಗೆ ನಾನು ಹೋಗಿ ಬರ್ತೇನೆ. ನೀ ಯಾಕೆ ಅಷ್ಟೊಂದು ಚಿಂತೆ ಮಾಡ್ತೀವಿ? ಅವ್ರು ಏನಾರ ಬಂದು ಕೇರ್ ನಾ ಹೇಳ್ತೇನೆ ತಗೋ ಅಕ್ಕ.
ನೋಡು ಮತ್ತೆ ಹಿಂದಾಗಡೆ ನಿನ್ ಗೊತ್ತಾಗ್ತತಿಲ್ಲ ಮತ್ತೆ.
ಆ, ಶ್ವೇತಾ ಗೊತ್ತೈತಕ್ಕ, ಶ್ವೇತಾನ್ ಬೇಕಿದ್ರೆ ಅಲ್ಲಿ ಮಠ ಕರ್ಕೊಂಡು ಹೋಗ್ಕನು. ಆಮೇಲೆ ಬೇಕಿದ್ರೆ ಈಗ ಮನೆಗೆ ಬರವಾಳಕಂತ ನಾನು ನೀರು ಹಿಡ್ಕೊಂಡು ಬರ್ತೀನಿ.
ಅಲ್ಲಿ ಮಂದಿ ಭಾಳ ಇರ್ತಾರೋ ನಿನಗೆ, ಅವರು ಮೊದಲ ಮಂದಿ ಆ, ಸರಿ ಇರುದಿಲ್ಲ ನೋಡಿ, ಏನು ಮಾಡ್ತಿದ್ದಿ? ಬೇಡ ಬಿಡು, ನಾನು ಹೋಗ್ತೀನಿ ಸರಸ್ವತಿ.
ಅಕ್ಕ ಯಾಕೆ ಅಷ್ಟೊಂದು ಯೋಚನೆ ಮಾಡ್ತಿ? ಪಾಪ ಗುಂಡುಗೆ ಅಷ್ಟು ಜ್ವರ ಬಂದಾವು, ವಾಂತಿ ಮಾಡ್ಕೊಳತನು. ಅವೇ ನನ್ನಂತೆ ಕೀರಂದ್ರೆ ಇರ್ತಾನ, ಇರಂಗಿಲ್ಲ. ಅದಕ್ಕೆ ನೀನು ಅವನಂತೆ ಕೀರು, ನಾನು ಹೋಗಿ ನೀರು ತೊಗೊಂಡ್ ಬರ್ತೀನಿ. ಏನು ಯೋಚನೆ ಮಾಡ್ಬೇಡ, ನಾನು ಶ್ವೇತಾನ್ ಕರ್ಕೊಂಡು ಹೋಗಿ ತೊಗೊಂಡ್ ಬರ್ತೀನಿ ತಗೋ.
ಶ್ವೇತಾ ಇಲ್ಲ, ಆಕಿಯು ಅತ್ತಿ ಜೊತೆ ಹೋಗಿದಾಳು. ಆ, ಇವಾಗ ಮತ್ತೆ ಏನು ಮಾಡ್ತಿದ್ದಿ?
ಇಲ್ಲೇ ಅಕ್ಕ ಪಕ್ಕದ ಮನ್ಯಾಗ. ಆ, ಆಯ್ತು ತಗೋ ಅಕ್ಕ, ನಾನು ಹೋಗಿ ತೊಗೊಂಡ್ ಬರ್ತೀನಿ ತಗೋ ಅಕ್ಕ, ನೀ ಚಿಂತೆ ಮಾಡಕ್ ಹೋಗ್ಬೇಡ.
ಸರಿ ಆಯಿತು.
ಕೊಡ ಇಲ್ಲಲ್ಲೇ ಅಡಿಗೆ ಮನ್ಯಾಗ ಅದಾವಲ್ಲಕ್ಕ?
ಹ್ಞೂ ಅಲ್ಲೇ ಇದ ನೋಡು.
ಸರಿ ಆಯ್ತಕ್ಕ, ಹಂಗಾರ ನಾನು ಹೋಗಿ ಬರ್ತೇನೆ.
ಸರಿ ಆಯಿತು, ಹೋಗಿ ಬಾ. ಅತ್ತಿ ಬರೋಷ್ಟೊತ್ತಿಗೆ ಬಾ, ಮತ್ತೆ ಹಿಂದಾಗಡೆ ಎಲ್ಲಿ ಮತ್ತೆ ಅವ್ರು ನನ್ನ ಜೊತೆ ಬೈಕೊಂತ ಕುಂದಿರ್ತಾರ ಅದಕ್ಕೆ.
ಸರಿ ಸರಿ ಆಯ್ತಕ್ಕ.
ಪಾಪ ಎಷ್ಟು ಚಲೋ ಅದಾಳು. ನಾನು ಅತ್ತಿರಂಗೆ ಮಾಡೋದು ನೋಡಿಕಿ ಸರಿ ಇಲ್ಲ ಅನ್ಕೊಂಡಿದ್ನಿ. ನನ್ನ ಜೊತೆ ಪಾಪ ನಮ್ಮ ತಂಗಿ ಹಂಗದಾಳ ನೋಡಿಕಿ.
ಅಕ್ಕ ಅವ್ರೆ, ಆ, ಇಷ್ಟೆಲ್ಲ ಮಂದಿ ಅದಾರ್ರಿ ನೀರಿಗೆ. ಆ, ಇವರೆಲ್ಲ ಆದ್ಮೇಲೆ ಹಿಡ್ಕೋಬೇಕೇನ್ರಿ ನಾವು? ಹೌದು, ಆ, ಎಲ್ಲಾರು ಆದ್ಮೇಲೆ ಹಿಡ್ಕೋಬೇಕು. ಆ, ಹಂಗೆಲ್ಲ ನಡಕ ಹಿಡ್ಕೊಳಕ ಬರಂಗಿಲ್ಲ. ಯಾರವ ನೀನು?
ಏ ಹೌದು ನೋಡಿ, ಈಕೆ ನೋಡಿ ಇಲ್ಲಲ್ಲ ಓನ್ಯಾಗ. ಏ ಯಾರ್ಯಾವ ನೀನು? ಹೊಸ್ದಾಗ ಕಾಣತ್ತಿಲ್ಲ ನಮ್ಮ ಊರಾಗ.
ನಾನ ಅಕ್ಕರಿ, ಆ, ನಾನು ಬಸವ ಅವರ ಸೊಸೆರಿ. ಅಕ್ಕರಿ, ಒಂದ್ ಕಡ ಹಿಡ್ಕೊಂಡು ಹೋಗ್ತಾನ, ಒಂದ್ ಸ್ವಲ್ಪ ನಿಮ್ ಕಡ ತೆಗಿತಾರ್ರಿ.
ಅಲ್ಲ, ನಾವು ಎಷ್ಟೊತ್ತರ ನಿಂತವು ಕನ್ನ ಕಾಣಿಸ್ವಲ್ಲ ನಿನಗ? ನಾವು ಎಷ್ಟೊತ್ತರ ನಿಂತ ನಿಂತ ನಮಗೆ ಸಾಕಾಗೈತಿ. ನೀನು ಅನ್ನಕಿ ಲವ್ ಮಾಡಿ ಓಡಿ ಬಂದು ಮದ್ವೆ ಆದಾಕಿ. ನಮ್ಮ ಮನುಷ್ಯರು ನೀನ ಅನ್ನ ಮದ್ವೆ ಆದಾಕಿ ಹಂಗಾರ? ಹೊಸ ಸಸಿ ಅಂದ್ರೆ ನಾವು ರುಕ್ಮನ್ ಅಷ್ಟೇ ನೋಡಿದ್ವ, ಇನ್ನೇನು ನೋಡಿಲ್ ಬಿಡ ನಾವು.
ಹೌದ್ರಿ, ನಾನೇ ರೀ. ಆಯ್ತ್ರಿ ಅಕ್ಕರಿ, ನೀವೆಲ್ಲ ಹಿಡ್ಕೋರಿ. ನೀವೆಲ್ಲ ಹಿಡ್ಕೊಂಡ್ಮೇಲೆ ನಾನು ಹಿಡ್ಕೋತೀನಿ ರೀ. ಅಲ್ಲ ಅಕ್ಕ, ನೋಡು ರುಕ್ಮವ್ವ ಎಂತ ಚಲೋ ಎಲ್ಲಾನು ನಕ್ಕೊಂದ ಮಾತಾಡ್ಸಿದ್ಲು. ಇದೆಂತ ಸೊಸೆ ಕರ್ಕೊಂಬಂದಾರ ಇವ ಇವ್ರು? ಒಬ್ರ ಜೊತೆ ಮಾತಾಡೋದಿಲ್ಲ ಬಿಡೋದಿಲ್ಲ. ಬಿಡಾರಿ, ಆ ಕಡೆ ಹೊಳೆ ಹೆಂಗ್ ಬಂತ ನೋಡಿ ನಮಗ ಒಳ್ಳೆ ಮಾಡ್ಕೊಂಡು.
ಹ್ಞೂ ಅಕ್ಕ, ನೋಡಕಿನ ನಾವು ಮಾತಾಡ್ಸಿರು ಸರಿಯಾಗಿ ಮಾತಾಡೋದಿಲ್ಲ. ನಾವು ಚಂದ ಮಾತಾಡ್ತಾಳೇನೋ ಮಾತಾಡ್ರ ಆಯ್ತು ತಡಿ ಅಂತ ಅಂದ್ರೆ ಇವ್ ಹಂಗ ನೋಡಿ ಲವ್ ಮಾಡಿ ಓಡಿ ಬಂದಿದ್ದು. ಹ್ಞೂ ಏನು ಚಂದದಾಳಂತೆ ಮತ್ತೆ ಮಹೇಶ ಆಕಿನ ಮದುವೆ ಆಗ್ಯಾನೇನು ಮತ್ತೆ.
ಹ್ಮ್, ನಾನು ಅದೇ ಅಂತನ್ ಮತ್ತ. ಅಲ್ಲ ಹುಡುಗಿ, ಯಾವ ಊರ್ನಿಂದ? ಇವ್ರೇನು ಏನಂದ ಮಾತಾಡ್ಕೊಂತ ನಿಂತ್ಬಿಟ್ಟಾರಲ್ಲ. ನಾನು ನೀರಿಗೆ ಎದುರು ಬರ್ಲೇಬಾರ್ದಾಗಿತ್ತನ? ಇಲ್ಲ, ಲವ್ ಮಾಡಿ ಮದ್ವೆ ಆದ್ರ ಹಿಂಗೆ ಏನು ಎಲ್ಲಾರ್ದು. ನೋಡು, ಕರೆದ್ರು ಕೇಳಿಸ್ಕೊಂಡ್ ಕೂತಾಳು. ಅಯ್ಯ ಈಕಿನ ಏ ಯವ್ವ, ನೀನಾರ ಏ ಹುಡುಗಿ? ಹಾ ಅಕ್ಕ, ಹೇಳಕ್ಕ.
ನಿನ್ನ ಹೆಸರು ಏನಂತ ಕೇಳಿದೀವ, ನಿನ್ನ ಹೆಸರೇನು, ನೀ ಯಾವ ಊರಾಕಿ ಅಂತ ಕೇಳಿದ್ದು. ನೀ ಅದನ್ನ ಬಿಟ್ಟು ಏನು ನಮ್ಮ ಜೊತೆ ಮಾತಾಡೋಣವಲ್ಲೆಲ್ಲ.
ನನ್ನ ಹೆಸರು ಸರಸ್ವತಿ ರೀ ಅಕ್ಕ. ನಾನೊಂದು ಕಡ ಜಲ್ದಿ ಹಿಡ್ಕೊಂಡು ಹೋಗ್ತಾನೆ, ಸ್ವಲ್ಪ ಕೊಡ ತೆಗಿತೀರನ್ರಿ? ಹ್ಞೂ, ಬಂದು ಬಿಡು ಆರಾಮ್ ಬಂದ. ಏನೇನು ವಯಸ್ಸಾಗ್ಬಿಟ್ರೆ ನಿನಗ ಹಿಡ್ಕೊಂಡು ಹೋಗಾಕ? ನಾವು ಅವಾಗಿಂದ ನಿಂತವು, ಈಗ ನೀರ್ ಬೇಕು ಬಿಡ್ಬೇಕಂತ ಒಂದ್ ಕೊಡ. ಏ ಬರಕ ತಗೋ ಅದನ್ನ ಕೊಡ ತುಂಬಿತು ತೆಗಿ ಅದನ್ನ.
ಇದನ್ನ ಹೋಗಿ ಸುರಿ ಬರ್ತಾನೋ ಆಮೇಲೆ ಅಂದ ಅದನ್ನ ಹಸಿರು ಕೂಡ ಹಚ್ಚುವ. ಮತ್ತೆ ಯಾರ ಹಿಡ್ಕೊಂಡು ಹಿಡ್ಕೊಂಡಾರ.
ಸರಿ ಸರಿ ಆಯ್ತಕ್ಕ, ನೀನು ಹೋಗಿ ಬಾ, ನಾನು ಹಚ್ಚಿಡ್ತಾನ.
ಅಯ್ಯೋ ಸರಸಕ್ಕ, ಒಂದ್ ಸ್ವಲ್ಪ ನನಗೆ ಒಂದು ಕೊಡ ನೀರು ಕುಡಿಯವ. ಆರೆಂಜ್ ಗಾಡ ನಂದ ಇದು, ಅವಾಗ ಇಟ್ಟೋಗ್ಯಾನ ನೋಡು.
ಅಯ್ಯ ಕಲ್ಲಪ್ಪನ, ನಿಂದ್ರ ಅಯ್ಯಪ್ಪ. ಏನ್ ಏನ್ ಬಂದ್ ಕುಡಿ ಹಿಡ್ಕೊಳಕ ನಿಂತ್ ಬಿಡ್ತೀಯಲ್ಲ, ಕುಂದ್ರ ಸ್ವಲ್ಪ. ಅಲ್ಲ, ನಾವೆಲ್ಲ ನಿಂತಾರ ನಿನ್ ಕಣ್ಣಿಗೇನ್ ಕಾಚವಲ್ವನ?
ಅಯ್ಯೋ ಯವ್ವ, ಹಿಡ್ಕೊರ ಯವ್ವ, ಯಾಕಷ್ಟೊಂದು ದೊಡ್ಡ ದೊಡ್ಡ ಮಾತು ಮಾತಾಡ್ತಿದ್ದಿ? ಆ, ಹೌದು, ಅದ್ಯಾರು ಹುಡುಗಿ ಅದು ಹಂಗ್ ಕೂತತ್ಲ ಅಲ್ಲಿ ಸಪ್ಪಾಗ?
ಅದೇನು ಅದ ಬಸವಗಳ ಸಸಿ ಅಂತ.
ಅಯ್ಯೋ ಅಯ್ಯೋ, ಈಕೆ ನಮ್ಮ ಬಸವ ಸಸಿ? ಯಾವಾಗ ಮದಿ ಆತ ಯವ್ವ ಮಹೇಶ್ ಅಂದ?
ಹ್ಮ್, ನಾ ರುಕ್ಮವನ ಒಬ್ಬಕಿನ ನೋಡಿದ್ನಲ್ಲ, ಈಗಿನ ನೋಡೇ ಇಲ್ಲ ನಾನು ಯಾವಾಗೂ. ಯಾವಾಗ ಬಂದಾಳೆನ ಈಕಿ ಮದ್ವಿ ಮಾಡ್ಕೊಂಡು ಕರ್ಕೊಂಡು?
ಇಲ್ಲ ಏನ, ಈಕಿ ಓಡಿ ಲವ್ ಮಾಡಿ ಓಡಿ ಮದುವೆ ಆಗಿ ಬಂದಾಳ. ಆಕಿನ ಕೋಟ್ಯಾಧೀಶ್ವರ ಅಂತ ಹೇಳಿ ಆಕಿಗೆ ಕೋಟಿ ಕೋಟಿ ಆಸೆ ಐತಂತ, ಅದಕ್ಕೆ ಬಸವ ಇರ್ಲಿ ಬಿಡತ್ತಂತೇಳಿ ಮನೆ ತುಂಬಿಸ್ಕೊಂಡಾಳಂತ. ಎಲ್ಲರಿಗೂ ಗೊತ್ತೈತಿ, ನಿನಗೆ ಗೊತ್ತಿಲ್ಲೇನು?
ಹೌದನ? ನನಗೆ ಗೊತ್ತೇ ಇಲ್ಲ ನೋಡು. ನಿನಗೆ ಯಾರು ಹೇಳಿರು?
ನನಗೂ ಹಂಗ ಸುದ್ದಿ ಬಂತೇನ.
ಸರೋಜಕ್ಕ, ನಮ್ದಕ್ಕ ಒಂದು ಕೊಡ ನೀರು ಬಿಡಕ.
ಅಲ್ಲ ಯವ್ವ, ನಾವು ಅವಾಗಿಂದ ನಿಂತು ಆ ಕಡೆಯಿಂದ ಬರ್ತೀರಿ, ನೀರು ಬಿಡಂತೀರಿ. ನಾವೇನೇನು ಖಾಲಿ ಕುಂತವೇನೇ ಇಲ್ಲಿ? ನಮ್ ನಮ್ಗೇನು ಮಾಡಕ್ ಮನೆ ಬೇರೆ ಕೆಲಸ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ಯಾ?
ಇಲ್ಲ ಯಾಕ, ನಾನು ಒಲಿ ಮೇಲೆ ಹಾಲು ಇಟ್ಟು ಬಂದಿದ್ದೆ, ಅದಕ್ಕಾಗಿ ಸ್ವಲ್ಪ ನೀರು ಬಿಡ್ರಲ್ಲ ಜರ, ಹಿಡ್ಕೊಡಕ್ನ ಹೋಗ್ತಾನು. ಮತ್ತು ಮನ್ಯಾಗ ಯಾರೂ ಇಲ್ಲ ಬೇರೆ ಹಾಲು ನೋಡವ್ರ.
ಮೊದಲ ಹೋಗು, ಹಾಲು ಬಂದ್ ಮಾಡಿ ಆಮೇಲೆ ಬಂದ ನೀರು ಹಿಡ್ಕೊಂಡು ಆಮೇಲೆ ಹೋಗು. ಕೊಡ ಇಲ್ಲಿ ಇಡು, ಬೇಕಿದ್ರೆ ಅಲ್ಲಿ ಕುಂತಾವಳ ಬಸವಕ್ಕನ್ ಸಸಿ ಹಚ್ಚಿಡ್ತಾಳೆ ಹೋಗು. ಆಕಿದಾದ್ಮೇಲೆ ನಿಂದಿರ್ತೈತಿ, ಹಚ್ಚಿಡ್ತಾಳೆ ಹೋಗು ನೀನು.
ಅಯ್ಯಯ್ಯ, ಅಲ್ಲ ಸರಸಕ್ಕ, ಈಕಿ ಈಕಿ ಬಸವಕ್ಕಗಳ ಸಸಿ ಏನಕ್ಕಿ ರುಕ್ಮ ಆಕಿ ಹಿಂಗೆ ರುಕ್ಮ?
ಅಲ್ಲ ಇವ ರುಕ್ಮ ಅಲ್ಲಕಿ, ಆಕಿ ಮಹೇಶ್ ಅದ ಅಲ್ಲ ಎರಡನೇದವ, ಹ್ಞೂ ಅವನ ಲವ್ ಮಾಡಿ ಓಡಿ ಬಂದಾಳ ಅಂತ ನೋಡಿ. ಅಲ್ಲ, ಇವ್ರೇನೋ ಬರೀ ಇಲ್ಲಿ ನನ್ನ ಸುದ್ದಿ ಮಾತಾಡ್ಕೊಂತ ನಿಂತ್ರಲ್ಲ ನೀರು ಹಿಡ್ಕೊಂತ. ಇವ್ರು ಹಿಂಗೆಲ್ಲ ಆದ್ರೆ ಸುಮ್ಮನೆ ಇರಂಗಿಲ್ಲ, ತಡಿಯವ್ರು ಮಾಡ್ತಾನೆ ಅವ್ರನ್ನ.
ಅಯ್ಯೋ, ಎಷ್ಟು ಮಂದಿ ಬಂದ್ರು ಇನ್ನು. ಇವರೆಲ್ಲ ಹಿಡ್ಕೊಂಡು ಕುಂತ್ರ ನಂದು ಲೇಟ್ ಆಗಿಬಿಡ್ತದಲ್ಲ, ಏನು ಮಾಡಲಿ? ಈಗಿನ ಬಸವಗಳ ಸೊಸೆನ ಕೇಳ್ತಾನ ತಡಿ. ಈಗಿನ ಇಲ್ಲೇ ಕುಂದ್ರಿಸಿರಾತು. ಎಲ್ಲಾರು ಮಾತಾಡತ್ತಾರಲ್ಲ, ಮಾತಾಡೋದ್ ಗತ್ತಲ್ದಾಗ ನಾನು ಕಡೆ ಹಿಡ್ಕೊಂಡು ಹೋಗ್ಬಿಡ್ತಾನೆ ಆ ಕಡೆ. ಇಲ್ಲಿ ಸುಮ್ಮನೆ ಇಲ್ಲಿ ನಿಂತ್ರ ಹಂಗ ನಿಂದ್ರಬೇಕಾಗ್ತದ ಮತ್ತೆ. ಹೌದನಕ್ಕ, ನನಗೆ ಗೊತ್ತೇ ಇರಾಕಿಲ್ಲ ನೋಡು, ನಾನು ನೋಡೇ ಇಲ್ಲ ಈ ಹುಡುಗಿನ ಎಲ್ಲೂ. ಅದಕ್ಕೆ ಇದ್ಯಾವುದೋ ನಮ್ಮೂರಿಗೆ ಹೊಸಾದ್ ಬಂದತ್ತಲ್ಲ ಅಂತ ಅನ್ನಕತ್ತಿದ್ನಿ. ಹೌದನ, ಮಹೇಶನ್ ಲವ್ ಮಾಡಿ ಬಂದಾಳೇನಾಕಿ? ಅಯ್ಯೋ, ಬಸವ ಒಳಗೆ ಒಪ್ಕೊಂಡ ಬಿಡು ಮತ್ತೆ ಈಗಿನ.
ನಾನು ಅದಂತ ನೋಡವ, ಬಸವ ಚಿಕ್ಕವ್ವ ಅದು ಅವಳೇ ಒಪ್ಕೊಂಡಾಳ. ಲವ್ ಮಾಡಿದಾರನ ಕಂಡ್ರನ ಹಾಕಿರ್ಕಿಲ್ಲಗಿ ಮಗನ ಲವ್ ಮಾಡಿ ಬಂದಾನ ಅಂದ್ಮೇಲೆ ಮತ್ತೆ ಏನ್ ಮಾಡ್ತಾಳೆ ಇನ್ನ? ಒಪ್ಕೋಬೇಕಲ್ಲ. ಮನೆಯಿಂದ ಆಚ್ಕಿಂತ ಹಾಕಿದ್ರ ಆ, ಒಬ್ಬ ಮಗ ಅಲ್ಲಿದಾನು ಆರ್ಮ್ಯಾಗ, ಮತ್ತ ಇನ್ನೊಬ್ಬ ಮಗನಾರ ನೋಡ್ಕೊಳಕ್ ಬೇಕಲ್ಲ ವಯಸ್ಸಾದ ಕಾಲಕ್ಕ. ಅದಕ್ಕ ಮತ್ತೆ ಇದನ್ ಮಾಡ್ಯಾಳ ಏನು?
ಇಲ್ಲ ಏನ, ಆಕಿದ ಕೋಟಿ ಆಸ್ತಿ ಐತಂತಲ್ಲ, ಅದನ್ನ ಹೇಳೋಣ ಅಂದ್ರ ಮನೆಯೊಳಗೆ ಸೇರ್ಸ್ಕೊಂಡಾಳಂತ. ಇಲ್ಲಾಂದ್ರೆ ಆಕಿ ಸೇರ್ಸ್ಕೊಳಕ್ಕೆಲ್ಲ ಅಂತ. ಆಕೆ ಯಾವಾಗ ನೀನು ನೋಡಿದಿಲ್ಲ, ಆಕೆ ಯಾವಾಗ ಸೇರ್ಸ್ಕೊತಾಳ? ಅದ ಬಬ್ಬಾಟಿಗೆ ಅವನಿಗೆಲ್ಲ ಕೇಳೋ ಹಂಗ ರಂಪಾಟ ಮಾಡ್ತಿದ್ಲು. ಸುಮ್ ಸುಮ್ಮನೆ ಒಳಗೆ ಸೇರ್ಸ್ಕೊಂಡಾಳ ಅಂದ್ರ ಆ, ಆಕಿ ಬಾಳಿದ ಬಿಡು ಬಸವನ್ನ ನಾವೇನೋ ಅನ್ಕೊಂಡಿದ್ದು. ಹ್ಮ್.
ಸರಸ್ವತಿ, ಆ, ಅವು ಎರಡು ಕೊಡ ಆದ್ಮೇಲೆ ನಾನು ಹಿಡ್ಕೋದ್ಮೇಲೆ ನೀನು ಹಿಡ್ಕೋತೇನೆ ಸರಸ್ವತಿ.